ಬೆಳ್ಳಂ-ಬೆಳಗ್ಗೆ ಭಾರತ ತಂಡದಲ್ಲಿ ದೊಡ್ಡ ಬದಲಾವಣೆ, ರೋಹಿತ್ ಶರ್ಮಾ ಮಾಡಿದರು ಎರಡು ದೊಡ್ಡ ಬದಲಾವಣೆ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತಿನಿಂದ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಎರಡನೇ ಟೆಸ್ಟ್, ಅದು pink ball day next test ಆರಂಭವಾಗ್ತಿದೆ ಅಂತಲೇ ಹೇಳ್ಬೋದು. ಮೊದಲೇ ಟೆಸ್ಟಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಈಗ ಹಲವಾರು ಜನ ಪ್ಲೇಯರ್ಸ್ಗಳು ಮತ್ತೆ ಆ್ಯಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಎರಡನೇ ಟೆಸ್ಟಿಗೆ ಡ್ರಾಪ್ ಆಗ್ತಿರೋ ಪ್ಲೇಯರ್ಸ್ಗಳು ಯಾರು, ಆ್ಯಡ್ ಆಗ್ತಿರೋ ಪ್ಲೇಯರ್ಸ್ಗಳು ಯಾರ್ಯಾರು ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲನೇ ಟೆಸ್ಟ್ನ ಪ್ಲೇಯಿಂಗ್ ಲೆವೆನ್ ಕಡೆ ನೋಡಿದ್ರೆ ಯಶಸ್ವಿ ಜೈಸ್ವಾಲ್, ಕೆ ಎಲ್ ರಾಹುಲ್, ದೇವದತ್ ಪಡಿಕ್ಕಲ್, ವಿರಾಟ್ ಕೊಹ್ಲಿ, ರಿಷಬ್ ಪಂತ್, ಧ್ರುವ್ ಜುರೆಲ್, ನಿತೀಶ್ ಕುಮಾರ್ ರೆಡ್ಡಿ, ಅದೇ ರೀತಿ ನಮ್ಮ ವಾಷಿಂಗ್ಟನ್ ಸುಂದರ್, ಸಿರಾಜ್ ಅವರು ಮತ್ತು ಹರ್ಷಿತ್ ರಾಣಾ, ಬುಮ್ರಾ ಅವರು ಆಡಿದರು ಅಂತ ಹೇಳ್ಬೋದು. ಬುಮ್ರಾ ಅವರು ಕ್ಯಾಪ್ಟನ್ಸಿ ಜವಾಬ್ದಾರಿನ ಮಾಡಿದರು. ಎರಡನೇ ಟೆಸ್ಟಿಗೆ ಈಗಾಗಲೇ ಕಮ್ಬ್ಯಾಕ್ ಮಾಡಿರುವ ನಮ್ಮ ನಾಯಕ ರೋಹಿತ್ ಶರ್ಮಾ ಅವರು ಬಂದಿದ್ದಾರೆ ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಅವರು ಯಾವ ಜಾಗದಲ್ಲಿ ಆಡ್ತಾರೆ ಅನ್ನೋದನ್ನು ನಿನ್ನೆ ತಾನೇ ಕ್ಲಿಯರೆನ್ಸ್ ಮಾಡಿದ್ದಾರೆ. ಅವರು ಈ ಒಂದು ಎರಡನೇ ಟೆಸ್ಟಿಗೆ ಮಿಡ್ಲ್ ಆರ್ಡರಲ್ಲಿ ಆಡ್ತಾರೆ. ಕೆ ಎಲ್ ರಾಹುಲ್ಗೆ ಓಪನಿಂಗ್ ಜಾಗನ ಬಿಟ್ಟು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈಗ ನಾವು ಎರಡನೇ ಟೆಸ್ಟ್ನ ಪ್ಲೇಯಿಂಗ್ ಲೆವೆನ್ ಕಡೆ ನೋಡೋದಾದ್ರೆ ಮೊದಲನೇದಾಗಿ ಯಶಸ್ವಿ ಜೈಸ್ವಾಲ್, ಕೆ ಎಲ್ ರಾಹುಲ್ ಓಪನ್ ಮಾಡೋದಂತೂ ಪಕ್ಕ ಅಂತಲೇ ಹೇಳ್ಬೋದು. ಅದಾದ ನಂತರ ಒನ್ ಡೌನ್ ಆಗಿ ಯಾರು ಆಡ್ತಾರೆ ಅನ್ನೋ ಒಂದು ಕನ್ಫ್ಯೂಷನ್ ಇದೆ. ಯಾಕಪ್ಪ ಅಂದರೆ ಲಾಸ್ಟ್ ಮ್ಯಾಚ್ ದೇವದತ್ ಪಡಿಕ್ಕಲ್ ಆಡಿದ್ರು, ಈ ಮ್ಯಾಚ್ ಯಾರು ಆಡ್ತಾರೆ ಅಂತ ನೋಡಿದ್ರೆ ಶುಭ್ಮನ್ ಗಿಲ್ ಅವರು ಆಡ್ತಾರೆ ಅಂತ ಹೇಳ್ಬೋದು. ಶುಭ್ಮನ್ ಗಿಲ್ ಅವರು ಫುಲ್ ಫಿಟ್ ಆಗಿದ್ದಾರೆ. ಅದೇ ರೀತಿ ಪ್ರಾಕ್ಟೀಸ್ ಮ್ಯಾಚ್ನು ಕೂಡ ಆಡಿದರು, ಪ್ರಾಕ್ಟೀಸ್ನು ಕೂಡ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಇವ್ರು ಇರ್ತಾರೆ ಅಂತ ಹೇಳ್ಬೋದು. ನಾಲ್ಕನೇ ಪ್ಲೇಯರ್ ಆಗಿ ವಿರಾಟ್ ಕೊಹ್ಲಿ ಅವರು ಇರ್ತಾರೆ. ಅದಾದ ನಂತರ ರೋಹಿತ್ ಶರ್ಮಾ ಅವರು ಮಿಡ್ಲ್ ಆರ್ಡರಲ್ಲಿ ಬರ್ತಾರೆ. ಐದನೇ ಸ್ಥಾನದಲ್ಲಿ ರಿಷಬ್ ಪಂತ್ ಅವರು ಇರ್ತಾರೆ. ಇಲ್ಲಿ ಧ್ರುವ್ ಜುರೆಲ್ ಕೂಡ ಸ್ಥಾನ ಸ್ಥಾನನ ಕಳ್ಕೊಂತಾರೆ ಅಂತ ಹೇಳ್ಬೋದು. ಅದಾದ ನಂತರ ವಾಷಿಂಗ್ಟನ್ ಸುಂದರ್, ನಿತೀಶ್ ಕುಮಾರ್ ರೆಡ್ಡಿ ಇರ್ತಾರೆ ಅಂತ ಹೇಳ್ಬೋದು. ಬೌಲರ್ಸ್ ಕಡೆ ನೋಡೋದಾದ್ರೆ ಹರ್ಷಿತ್ ರಾಣಾ ಮತ್ತು ಮೊಹಮ್ಮದ್ ಸಿರಾಜು, ಬುಮ್ರಾ ಅವರು ಇರ್ತಾರೆ ಅಂತ ಹೇಳ್ಬೋದು. ಲಾಸ್ಟ್ ಟೆಸ್ಟಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಎರಡು ಬದಲಾವಣೆಗಳಾಗ್ತದೆ. ಎರಡು ಬದಲಾವಣೆಗಳು ದೇವದತ್ ಪಡಿಕ್ಕಲ್ ಮತ್ತು ಧ್ರುವ್ ಜುರೆಲ್ ಅವರು ಚಾನ್ಸ್ನ ಕಳ್ಕೊಂಡು ಯಶಸ್ವಿ ಜೈಸ್ವಾಲ್ ಅಲ್ಲ ಶುಭ್ಮನ್ ಗಿಲ್ಲು ಮತ್ತು ರೋಹಿತ್ ಶರ್ಮಾ ಅವರು ಆ್ಯಡ್ ಆಗ್ತಾರೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ತಂಡದ ಎರಡನೇ ಟೆಸ್ಟ್ನ ಪ್ಲೇಯಿಂಗ್ ಲೆವೆನ್ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.